ಭೀಮಾ ತೀರದಲ್ಲಿ ರೌಡಿ ಶೀಟರ್ಗಳಿಗೆ PSI ಸೋಮೇಶ್ ಗೆಜ್ಜಿ ಅವರಿಂದ ಖಡಕ್ ಎಚ್ಚರಿಕೆ ಹಾಗೂ pared. Indi ಗ್ರಾಮೀಣ ಪೊಲೀಸ್ ಠಾಣೆಯ PSI ಸೋಮೇಶ್ ಗೆಜ್ಜಿ ಅವರು ದಿನಾಂಕ 25-6-2024ರಂದು ಮಂಗಳವಾರ indi ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ MOB ಹಾಗೂ ಇತರೆ ಕೇಸುಗಳಲ್ಲಿ ಭಾಗಿಯಾಗಿರುವ ರೌಡಿ ಶೀಟರ್ಗಳಿಗೆ indi ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದ ಸೋಮೇಶ್ ಗೆಜ್ಜಿಯವರು ರೌಡಿ ಶೀಟರ್ಗಳಿಗೆ pared ನಡೆಸಿದರು. ಈ ಸಂದರ್ಭದಲ್ಲಿ PSI ಗೆಜ್ಜಿಯವರು ಪ್ರತಿಯೊಬ್ಬ ರೌಡಿ ಶೀಟರ್ಗಳಿಗೆ ಕೂಲಂಕುಷವಾಗಿ ವಿಚಾರಿಸಿದರು ಮತ್ತು ಅವರ ಚಲನವಲನಗಳ ಕಡೆ ಅತಿ ಸೂಕ್ಷ್ಮವಾಗಿ ಗಮನ ಹರಿಸಿದರು. ಜೊತೆಗೆ ಖಡಕ್ ವಾರ್ನಿಂಗ್ ಮಾಡುತ್ತಾ, ಇನ್ಮುಂದೆ ನೀವೇನಾದರೂ ಗ್ಯಾಂಗ್ ವಾರ್, ಗಲಭೆ, ದರೋಡೆ, ಹಲ್ಲೆ ಇಂತಹ ಮುಂತಾದವುಗಳಲ್ಲಿ ಸೇರಿದಂತೆ ವಿವಿಧ ಕ್ರೈಮ್ಗಳಲ್ಲಿ ಭಾಗವಹಿಸಿದರೆ ಅತ್ಯಂತ ಕಠಿಣವಾದ ಕ್ರಮಗಳನ್ನು ಕೈಗೊಳ್ಳಬೇಕಾಗುತ್ತದೆ. ಈಗ ನಾನು ನಿಮ್ಮ ಜೊತೆಗೆ ಮಾತನಾಡುತ್ತಿದ್ದೇನೆ, ಆದರೆ ಆ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಬೆಲ್ಟ್ ನಿಮ್ಮ ಜೊತೆ ಮಾತನಾಡುತ್ತದೆ. ಬಹಳ ಹುಷಾರಿಯಿಂದ ಜೀವನ ಸಾಗಿಸಬೇಕು ಎಂದು ಖಡಕ್ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ರೌಡಿ ಶೀಟರ್ಗಳಿಗೆ ಎದೆ ಜಲ್ಲೆಂದಿತು. ಕೆಲವು ಕ್ಷಣ ಆ ರೌಡಿ ಶೀಟರ್ಗಳು ತಬ್ಬಿಬ್ಬಾದರು. ಆದರೆ ಪುನಃ PSI ಸೋಮೇಶ್ ಗೆಜ್ಜಿಯವರು ಮುಂದುವರೆದು, ನೀವು indi ಬಿಟ್ಟು ಬೇರೆಡೆಗೆ ಹೋಗುತ್ತಿದ್ದರೆ ಲೈವ್ ಲೊಕೇಶನ್ ಠಾಣೆಗೆ ಕಡ್ಡಾಯವಾಗಿ ಕಳಿಸಬೇಕು ಅಥವಾ ವಿಡಿಯೋ ಕಾಲ್ ಮಾಡಿ ಸಂಪೂರ್ಣ ಮಾಹಿತಿ ನೀಡಬೇಕು. ಎಲ್ಲಿಂದ ಎಲ್ಲಿಗೆ ಹೋಗುತ್ತಿದ್ದೀರಿ, ಹೇಗೆ ಹೋಗುತ್ತೀರಿ, ಯಾವ ಮಾರ್ಗ ಅನುಸರಿಸುತ್ತೀರಿ, ಏತಕ್ಕಾಗಿ ಹೋಗುತ್ತಿರುವುದು, ಮರಳಿ ಬರುವುದು ಯಾವಾಗ, ಈ ಎಲ್ಲವೂ ಸಂಪೂರ್ಣ ಮಾಹಿತಿ ನೀಡಬೇಕು. ಒಂದು ವೇಳೆ ಜೊತೆಗೆ ಈ ಸಂಪೂರ್ಣ ಮಾಹಿತಿ ನೀಡದೇ ಇದ್ದರೆ ಜೊತೆಗೆ ನಿಮ್ಮ ಮೊಬೈಲ್ ಸ್ವಿಚ್ ಆಫ್ ಆಗಿರಬಾರದು. ಇವೆಲ್ಲದಕ್ಕೂ ನೀವು ತಪ್ಪಿದರೆ ನಿಮ್ಮನ್ನು ನಮ್ಮ ಇಲಾಖೆ ಎಂದಿಗೂ ಬಿಡಲ್ಲ. ಪೊಲೀಸ್ ಠಾಣೆ ಎಂಬ ಚಕ್ರವ್ಯೂಹದಲ್ಲಿ ಸಿಲುಕಿದರೆ ತಪ್ಪಿಸಿಕೊಳ್ಳಲಿಕ್ಕೆ ನೋ ಚಾನ್ಸ್ ಎಂದು ವಾರ್ನಿಂಗ್ ಮಾಡಿದರು. ಇನ್ನೊಮ್ಮೆ ತಪ್ಪುಗಳ ಆಗದಂತೆ ತಿದ್ದಿಕೊಂಡು ಸಮಾಜದಲ್ಲಿ ಒಳ್ಳೆಯ ಪ್ರಜೆಯಾಗಿ ಬಾಳುವುದನ್ನು ಕಲಿಯಿರಿ. ಹೆಂಡತಿ, ಮಕ್ಕಳು, ಸಂಸಾರ, ಬಂಧು ಬಳಗ ಎಲ್ಲ ಬಿಟ್ಟು ಅಪರಾಧಿಯಾಗಿ ಯಾಕೆ ಜೀವನ ಹಾಳು ಮಾಡಿಕೊಳ್ಳುತ್ತೀರಿ ಎಂದು ಮನವರಿಕೆ ಮಾಡಿದರು. ಈ ಸಂದರ್ಭದಲ್ಲಿ indi ಗ್ರಾಮೀಣ ಪೊಲೀಸ್ ಠಾಣೆಯ ಸಮಸ್ತ ಪೊಲೀಸ್ ಸಿಬ್ಬಂದಿ ಉಪಸ್ಥಿತರಿದ್ದರು ಎಂದು ಮಾಧ್ಯಮಕ್ಕೆ ಬಾಬು ಕಡಣಿ, ಕ್ರೈಮ್ ಪೊಲೀಸ್ ವಿಭಾಗ ಇವರು ಮಾಹಿತಿಯನ್ನು ಮಾಧ್ಯಮಕ್ಕೆ ಸಲ್ಲಿಸಿದ್ದಾರೆ.
ಮುಂದುವರಿಸಂತ ನೀವು 10 ವರ್ಷ ಆಯ್ತು ಸರ್ ಅವರು.
ಸೇಮ್ ಸರ್, ಒಂದೇ ಕೇಸ್ನಾಗ ಸರ್. ರಿಸೀವರ್ ಹುಬ್ಳಿ ಸ್ಟೇಷನ್ದಾಗ ಮಾಡ್ಯಾರ ಸರ್. ಇವ 420 ಕೇಸ್ನಾಗ ಅದ ಸರ್. ಅಂದ್ರೆ ಇವರು PUC ಇದ್ದಾಗ ಸರ್, ಅದು ಎಕ್ಸಾಮ್ ಇದು ಮಾಡ್ತಾರಲ್ಲ ಸರ್, ಅವಾಗ ನಾವು ಸಿಂದಗಿ ಒಳಗೆ ಆಗಿದ್ದೆ ಸರ್, ನಮಗೆ ಟ್ರಾನ್ಸ್ಫರ್ ಆಗಿದೆ ಸರ್.
ಒಬ್ರು ಎಕ್ಸಾಮ್ ಒಬ್ರು ಬರೋದು.
ಆಗಿ ಎಷ್ಟು ವರ್ಷ ಅದು?
2009ರಾಗ
ಅಲ್ಲಿ ಒಕ್ಕಲ್ತನ ಮಾಡ್ಕೊಂಡು ಅದಾರ ಸರ್. ಇಲ್ಲ ಇಲ್ಲ ಸರ್, ಇವ ಅಂತ ಒಂದು ಕಾಸ್ಟು ಅಂತ ಸರ್, ನೈಟ್ ಆಗಿದ್ದು ಸರ್. ಕಂಪ್ಯೂಟರ್ ಕಂಪ್ಯೂಟರ್ ಸಾಯಾ ಕಂಪ್ಯೂಟರ್.
ಅವನು ಎಕ್ಸಾಮ್ 420.
ಅವನು ಒಬ್ಬ ಅವನು ಎದುರಾಗ ಅದಾನ ಸರ್, 8 ಸರ್, ಕೆ ಹಾಕ್ತೀನಿ ಸರ್.
ಈಗೇನು ಮತ್ತೆ ಇದ್ರಾಗ ಮತ್ತೆ ಎಲ್ಲರ ಇಂಥ ಒಳ್ಳೆ ಅಫೆನ್ಸ್ ಮಾಡಿದ್ರೆ ಮತ್ತೆ ಕಡಿಮೆ ಆಗ್ತದೆ ಏನ? ಈಗೇನು ಆಗಿದ್ದ ಆಗಿ ಹೋಗ್ಯಾವು, ಸೀದಾ ಇರ್ಬೇಕೆಲ್ಲ.
ಇಲ್ಲಿಗೆ ವಾರಕ್ಕೊಮ್ಮೆ ಇಡೋದಾಕೈತಿ ನೋಡಿ.
ವಾರಕ್ಕೊಮ್ಮೆ ಇಡುವ. 25 ವರ್ಷ ಆಗಿದ್ದು
ಪ್ರೆಸ್ ಮಾಡಿ.
ಮುಂದೆ ಇಲ್ಲ ಸೀದಾ ಒಬ್ಬರಿಂದ ಇಲ್ಲ ಸರ್. ಇವರು ಒಂದು ಮೋಟರ್ ಸೈಕಲ್ ಒಬ್ರು ಕೇಸ್ನಾಗ ಸರ್. ಇವರು ಸರ್ ನಮ್ಮಲ್ಲಿ ಓಪನ್ ಆಗಿದೆ ಸರ್ 2018 ಸರ್. ಹೌದಿಲ್ಲ ಸರ್.
ಏ ಬಾರೇ ಫೋನ್.
2012ರಾಗ, 2012 ಸರ್. APMC.